ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಮೀನು ಹಿಡಿಯುವ ವೇಳೆ ಗಾಯಗೊಂಡ ಯುವಕ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸಾವು. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಮೀನುಗಾರ ಯುವಕನೋರ್ವ ದುರಂತವಾಗಿ ಸಾವನ್ನಪ್ಪಿದ್ದ ಘಟನೆ ಗುರುವಾರ ನಡೆದಿದೆ. ಮಾಜಾಳಿ ದಾಂಡೆ ಭಾಗದ ನಿವಾಸಿ ಇಪ್ಪತ್ನಾಲ್ಕು ವರ್ಷದ ಅಕ್ಷಯ್ ಅನಿಲ್ ಮಾಜಾಳಿಕರ್ ಮೃತ ದುರ್ದೈವಿ. ಅಕ್ಟೋಬರ್ ಹದಿನಾಲ್ಕರಂದು ಮೀನು ಹಿಡಿಯಲು ಅಕ್ಷಯ್ ತೆರಳಿದ್ದ. ಸಮುದ್ರದಲ್ಲಿ ಮೀನು ಹಿಡಿಯುವ ವೇಳೆ ಕಾಂಡಿ ಮೀನೊಂದು ಹಾರಿ ಹೊಟ್ಟೆಯ ಕೆಳಭಾಗಕ್ಕೆ ಚುಚ್ಚಿದೆ. ಪರಿಣಾಮವಾಗಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಕಾರವಾರದ ಕ್ರಿಮ್ಸ್ ಆಸ್ಪತ್ರೆಯಲ್ಲಿ ಎರಡು ದಿನಗಳ ಕಾಲ ಚಿಕಿತ್ಸೆ ಪಡೆದಿದ್ದ ಅಕ್ಷಯನಿಗೆ ಗಾಯದ ಸ್ಥಳದಲ್ಲಿ ಹೊಲಿಗೆ ಹಾಕಿದ ವೈದ್ಯರು ನಂತರ ಡಿಸ್ಚಾರ್ಜ್ ಮಾಡಿದ್ದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಗುರುವಾರ ಬೆಳಿಗ್ಗೆ ಅಕ್ಷಯ್ ಆಸ್ಪತ್ರೆಯಲ್ಲಿಯೇ ಕೊನೆಯುಸಿರೆಳೆದಿದ್ದಾನೆ. ಅಕ್ಷಯ್ ಉತ್ತಮ ಕ್ರೀಡಾಪಟುವಾಗಿದ್ದು ಆತನ ಸಾವಿಗೆ ಕುಟುಂಬಸ್ಥರು ಹಾಗೂ ಸಂಬಂಧಿಕರು, ಸ್ನೇಹಿತರು ದುಃಖ ವ್ಯಕ್ತಪಡಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾನೆ ಎಂದು ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಗೆ ಶಾಸಕ ಸತೀಶ್ ಸೈಲ್ ಹಾಗೂ ವಿಧಾನ ಪರಿಷತ್ ಶಾಸಕ ಗಣಪತಿ ಉಳುವೇಕರ್ ಭೇಟಿ ನೀಡಿದ್ದಾರೆ.
ಮುಳ್ಳು ಹಾಗೆ ಇದ್ರೆ ಪೇಷಂಟ್ ಯಾಕೆ ಗುಣ ಆಗ್ಬೋದು ಹೇಳಿ ಸರ್?
ಮುಳ್ಳು ಒಳಗಡೆ ಅಂದ್ರೆ ಇನ್ಫೆಕ್ಷನ್ ಆಗಿ ಮಲ್ಟಿಪಲ್ ಆರ್ಗನ್ ಡ್ಯಾಮೇಜ್ ಆಗಿ ಬಿ ಪಿ ರೈಸ್ ಆಗೋ ಚಾನ್ಸೇ ಇಲ್ಲ.
ಅದು ಜಾಸ್ತಿನೇ ಕೊಳತು ಹೋಗಿ ಆ, ಮತ್ತೆ ಜಾಸ್ತಿ ಆಗ್ತದೆ.
ಲೋ ಆಗಿರೋ ಬಿ ಪಿ ರೈಸ್ ಆಗೋ ಚಾನ್ಸೇ ಇಲ್ಲ. ಯಾಕಂದ್ರೆ ಬೇರೆ ಆರ್ಗನ್ ಎಲ್ಲ ಡ್ಯಾಮೇಜ್ ಆಗ್ತಿರುತ್ತೆ ಇನ್ಫೆಕ್ಷನ್ ಇಂದ. ಆ ಮುಳ್ಳು ತೆಗೆದಿದ್ರೆ ಅಲ್ಲಿ ಅವ್ರದ್ದು ಇನ್ಫೆಕ್ಷನ್ ಏನಿತ್ತು ಕಡಿಮೆ ಆಗ್ತಿತ್ತು, ಬೇರೆ ಆರ್ಗನ್ಗೆ ಅಫೆಕ್ಟ್ ಆಗ್ತಿರಲಿಲ್ಲ. ಅದ್- ಅದೇ ಕಾರಣದಿಂದ ಅಫೆಕ್ಟ್ ಆಗಿ ಅಲ್ಲಿ ಅವ್ರಿಗೆ ಬಿ ಪಿ ಎಷ್ಟು ಮದ್ದು ಅವರು ಅವ್ರಿಗೆ ಮೆಡಿಸಿನ್ ಕೊಟ್ಟಿದ್ರು ಕೂಡ ಏನು ಇಫೆಕ್ಟ್ ಆಗಿಲ್ಲ ಅವನಿಗೆ.
ಹೌದಾ? ಅದು ಒಂದು ಮುಳ್ಳು ಮಾಡ್ತಾರೆ ಬೆಡ್ ಮೇಲೆ. ಕಡೆ ತದನಂತರ ಮೂರು ನಾಲ್ಕು ಗಂಟೆಗೆ ನಾವು ಬ್ಲಡ್ ಅದು ಇದು ಇದು ಅಂತ ಎಂತ ಎಂತ ಆಯ್ತು. ಸಂಜೆ ಮಾಡಿ ಎಂತ ರಿಪೋರ್ಟ್ ಬಂತು, ಹಾಗೆ ಹೀಗೆ ಹೇಳಿದ್ರು. ಬೆಳಿಗ್ಗೆ ಆಯ್ತು. ಬೆಳಿಗ್ಗೆ ಆಗೋ ತನಕ ನಮ್ಮ ಹುಡುಗನಿಗೆ ಮೋಷನ್ ರಿಸರ್ಚ್ ಆಗೋದೆಲ್ಲ ಫುಲ್ ಬ್ಲಾಕ್ ಆಗಿ ಹೊಟ್ಟೆ ಎಲ್ಲ ನೋವಾಗಿ ಅವನಿಗೆ ಜ್ಞಾನನೇ ಇಲ್ಲ ಆಗಿತ್ತು. ಏನು ಮಾತಾಡ್ಬೇಕು ಏನಂತ ಬೆಳಿಗ್ಗೆ ಮಾರನೇ ದಿನ ನಿನ್ನೆ ಹನ್ನೊಂದು ಗಂಟೆ ಒಳಗೆ ಹೊಟ್ಟೆ ಈ ಥರ ಆಗಿದೆ. ಇವ್ರು ಅವಾಗ ಹೇಳ್ತಾರಂತೆ ಆಪರೇಷನ್ ಮಾಡ್ಲಿಕ್ಕೆ ಹೇಳುದು ಅಂತ ಹೇಳಿದ್ರು. ಓಕೆ, ಆಪರೇಷನ್ ಮಾಡೋದು ಓಕೆ ಅಂದ್ರೆ ನೀವು ಮೊದಲನೇ ದಿನ ಹೇಳ್ಬೇಕಾಯ್ತಲ್ಲ, ನಾವು ನಿಮ್ಮ ಕೈಲಿ ಆಗೋದಿಲ್ಲ, ಇಲ್ಲ ನಾ ಬೇರೆ ಆಸ್ಪತ್ರೆಗೆ ಆದ್ರೂ ಕರ್ಕೊಂಡು ಹೋಗ್ತಿದ್ದೆ ನಾವು. ಕಡೆಗೆ ಅದೇ ನಂತರ ತದನಂತರ ಆಪರೇಷನ್ ಮಾಡ್ಬೇಕಂತ ಆಯ್ತು. ಕಡೆಗೆ ಆಪರೇಷನ್ ಥಿಯೇಟರ್ಗೆ ಹೋಗಿದ್ದೆ ನಾವು. ಮೊದಲು ಅವರೆಲ್ಲ ಇವರೆಲ್ಲ ವಿಚಾರಣೆ ಮಾಡಿದ್ರು, ಹೀಗೆ ಆಗ್ತದೆ, ಹೀಗೆ ಆಗೋದಿಲ್ಲ, ಒಂದೊಂದ್ಸಲ ಸರಿ ಆಗ್ತದೆ, ಒಂದೊಂದ್ಸಲ ಸರಿ ಆಗೋದಿಲ್ಲ, ಆಪರೇಷನ್ ಮಾಡೋದು ನಮ್ದು ಕೈಯಲ್ಲಿ, ಅದು ಅದು ಎಲ್ಲ ಅದು ಅದನ್ನ ಸರಿ ಅಂತ ನಾನು ಹೌದು ನಿಮ್ಮ ಕೈಯಲ್ಲಿ ಉಂಟು ನಮ್ಮ ಕೈಯಲ್ಲಿ ಉಂಟು ಹಿಂಗೆ ಹೇಳುದಿಲ್ಲ, ಏನು ಆಗೋದು ಆಗೋದಿಲ್ಲ ಆಗ ಹೋಗ್ತದೆ ಅದು. ಆಯ್ತು ಕಡೆಗೆ ಆಪರೇಷನ್ ಆಯ್ತು, ಸಕ್ಸಸ್ ಆಯ್ತು ಅಂತ ನಾನು ಕೇಳ್ಕೊಡ್ಲಿಕ್ಕೆ ಬಂದೆ. ಲಾಸ್ಟ್ ಟೈಮಿಗೆ ಸರಿ ಆಗಿದೆ, ಏನು ಬೈ ಚಾನ್ಸ್ ಏನೋ ಟೆನ್ಷನ್ ಇಲ್ಲ ಈಗ, ಮೋಸ್ಟ್ಲಿ ಇದು ಸ್ಲೋಲಿ ಸ್ಲೋಲಿ ಆಗ್ಬೋದು ಅಂತ ಹೇಳಿದ್ರು. ಅದೇ ಅಲ್ಲಿಂದ ಕಡೆಗೆ ಐಸೂರಿನಲ್ಲಿ ಶಿಫ್ಟ್ ಮಾಡಿದ್ರು. ಐಸೂರಲ್ಲಿ ಶಿಫ್ಟ್ ಮಾಡ್ಬೇಕಾದ್ರೆ ಆಯ್ತು, ಬಿ ಪಿ ಕಡಿಮೆ ಆಗ್ತಾ ಉಂಟು, ಬಿ ಪಿ ಕಡಿಮೆ ಉಂಟು, ಜಾಸ್ತಿ ಆಗ್ಬೇಕು, ಅದಕ್ಕೆ ಜಾಸ್ತಿ ಆಗೋ ತನಕ ಅಲ್ಲಿ ಎರಡು ಗಂಟೆ ಹೀಗೆ ಹೋಯ್ತು, ಜಾಸ್ತಿನೇ ಆಗುದಿಲ್ಲ, ಬಿ ಪಿ ಜಾಸ್ತಿ ಆಗುದಿಲ್ಲ, ಯಾಕೆ ಕಾರಣ?
ಕಡೆಗೆ ನಾನು ಇವರು ಯಾರು ಸವಿತಾ ಅವ್ರ ಹತ್ರ ಕೇಳಿದೆ, ಡಾಕ್ಟ್ರ್, ಮತ್ತೆ ನೀವು ಆಪರೇಷನ್ ಮಾಡ್ಬೇಕಲ್ಲ, ಸರಿಯಾಗಿ ಮಾಡಬೇಕು. ಹೌದು, ಎಲ್ಲ ಸರಿಯಾಗಿ ಉಂಟು, ಅದು ಮುಳ್ಳು ಗಿಳ್ಳು ಮುಳ್ಳು ಹಾಗೆ ಉಂಟು.
ಸ್ಪ್ರೆಡ್ ಮಾಡುವಾಗ ಅಲ್ಲಿ ಒಂದು ಮೀನು ಹಾರಿ ಬಂದು, ಟೋಳೆ ಮೀನು ಅಂತಾರೆ, ಟೋಳೆ ಮೀನು ಅಂತ ಹೇಳಿದ್ರೆ ಉದ್ದ ಅದು ಮೀನು ಇರ್ತದೆ, ಅದು ಬಂದು ಚುಚ್ಚುತ್ತದೆ. ಚುಚ್ಚಿದ ಮೇಲೆ ಅವನಿಗೆ ಜನರಿಗೆ ಇದ್ದ ಜನರಿಗೆ ಗೊತ್ತಾಗಿ ಅವರು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಅವರನ್ನು ಬರುವಂಥ ಬೇರೆ ದೋಣಿಯನ್ನೆಲ್ಲ ಅರೇಂಜ್ಮೆಂಟ್ ಮಾಡ್ತಾರೆ. ಮತ್ತು ಅವನು ಭಾಳ ವೀಕ್ ಆಗ್ತಾನೆ ಅವನು, ಅಂದರೆ ಇಮಿಡಿಯೇಟ್ಲಿ ಆ ಒಂದು ಹೊಡೆತಕ್ಕೆ ಅವನು ವೀಕ್ ಆಗ್ತಾನೆ. ಇಲ್ಲಿ ಬಂದು ಅವನಿಗೆ ಹಾಸ್ಪಿಟ್ಲಲ್ಲಿ, ಸಿವಿಲ್ ಹಾಸ್ಪಿಟ್ಲಲ್ಲಿ ಸೇರಿಸ್ತಾರೆ. ಸಿವಿಲ್ ಹಾಸ್ಪಿಟ್ಲಲ್ಲಿ ಏನಾಗ್ತದೆ, ವೂಂಡ್ ಅಂತ ಹೇಳ್ಕೊಂಡು ತಿಳ್ಕೊಂಡು ಆ ವೂಂಡಿನ ಮೇಲೆ ಸ್ಟಿಚ್ ಆಗ್ತದೆ. ಆಮೇಲೆ ಅವನಿಗೆ ಅಬ್ಸರ್ವೇಷನ್ ಇಡಲೇಬೇಕಾಗ್ತದೆ. ಅವರು ಅವರ ಇದ್ರ ಪ್ರಕಾರ ಅಬ್ಸರ್ವೇಷನ್ ಸಹ ಇಟ್ಟಿದ್ದಾರೆ ಡಾಕ್ಟರ್ ಸವಿತಾ ಮತ್ತು ಅವರು ಸ ಅನುರಾಧ ಅಂತಿದ್ದಾರೆ. ಎಲ್ಲರೂ ಅವನನ್ನು ಅಡ್ಮಿಟ್ ಮಾಡಿರ್ತಾರೆ. ಅಡ್ಮಿಟ್ ಮಾಡಿದಾದ್ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಅವನ ಬ್ಲಡ್ ಪ್ರೆಷರ್ ಏನು ಉಂಟಲ್ಲ, ಸ್ಲೋಲಿ ಕಡಿಮೆ ಆಗ್ತಾ ಬರ್ತದೆ. ಕಡಿಮೆ ಆಗ್ತಾ ಬಂದಾಗ ಅವರು ಅಬ್ಸರ್ವೇಷನಲ್ಲಿ ಮತ್ತೊಂದು ಸಲ ಅದಕ್ಕೆ ಸ್ಕ್ಯಾನಿಗೆ ಕಳಿಸ್ತಾರೆ. ಸ್ಕ್ಯಾನಿಗೆ ಕಳಿಸಿದಾಗ ಅವರಿಗೆ ಇಂಟೆಸ್ಟೈನ್ನಲ್ಲಿ ಇದ್ದಂಥ ಮೂರು ಕಡೆ ಆ ಏನು ಹೋಲ್ ಆಗಿದ್ದು ತೋರ್ತದೆ. ಮತ್ತು ಅವನು ಕುಡಿದಂಥ ನೀರು ಮತ್ತೆ ಎಲ್ಲ ಹೊಟ್ಟೆಯೊಳಗೆ ಏನಾಗ್ತದೆ, ಗ್ಯಾಸ್ ಆಗಿ ಅದು ಹೊಟ್ಟೆಯೊಳಗೆ ಬಂತದೆ. ಆಮೇಲೆ ಇಮಿಡಿಯೇಟ್ ಅದೇ ಅವ್ರದ್ದು ಒಂದು ಟೀಮ್ ಒಟ್ಟಿಗೆ ಮಾಡಿಕೊಂಡು ಸಜೆಷನ್ ಕೇಳ್ಕೊಂಡು ಅವ್ರು ಒಟ್ಟಿಗೆ ನಾಲ್ಕೈದು ಡಾಕ್ಟರ್ ಮಾತಾಡ್ಕೊಂಡು ಆಪ್ರೇಷನಿಗೆ ಒಂದು ಲಾಸ್ಟ್ ಇದಂತ ಹೇಳ್ಕೊಂಡು ಅವ್ರು ಇಮಿಡಿಯೇಟ್ಲಿ ಓ ಟಿಗೆ ತೊಗೊಂಡು ಹೋಗ್ತಾರೆ, ಆಪ್ರೇಷನ್ ಮಾಡ್ತಾರೆ. ಬಟ್ ಆಪ್ರೇಷನ್ ಆದ ನಂತರನೂ ಮತ್ತೆ ಅವನ ಬಾಡಿ ಕಡಿಮೆ ಆಗ್ತಾ ಬರ್ತದೆ. ಮತ್ತು ನಾನು ನಿನ್ನೆ ಪಾಪ ಅನಿಲ್ ಮಾಜಾಳಿಕರ್ ನನಗೆ ಫೋನ್ ಮಾಡ್ತಾನೆ, ಹೀಗೆ ನನ್ನ ಮಗ ಹಿಂಗೆ. ನಾನು ಮತ್ತೆ ಡಾಕ್ಟ್ರಿಗೆ ಫೋನ್ ಮಾಡಿದಾಗ ಅವರು ಅದನ್ನೇ ಹೇಳ್ತಾರೆ, ಸರ್ ಇನಿಷಿಯಲ್ ಸ್ಟೇಜ್ನಲ್ಲಿ ಅದು ವೂಂಡ್ ಗೊತ್ತಾಗ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಒಂದು ಪಿನ್ ಹೊಡೆದಂಗೆ ಆಗ್ತದೆ. ಪರ್ಟಿಕ್ಯುಲರ್ ಅದನ್ನು ಆ ಕರಡಿಗೆ ಅಷ್ಟು ಡೆಪ್ತ್ ಒಳಗೆ ಹೋಗಿದ್ದು ಅವ್ರ ನಾಲೆಜಿಗೂ ಬಂದಿಲ್ಲ, ಇರಬಹುದು ಇರಬಹುದಾ ನನಗೆ ಗೊತ್ತಿಲ್ಲ. ಆದರೆ ಏನಾಗ್ತದೆ, ಎರಡೇ ದಿವಸ ಹಂಡ್ರೆಡ್ ಪರ್ಸೆಂಟ್ ಅದು ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ವೂಂಡ್ ಒಂದೊಮ್ಮೆ ಜಖಮ್ ಆದ ನಂತರ ಅದು ಬ್ಲೀಡಿಂಗ್ ಆಗ್ತದೆ. ಬ್ಲೀಡಿಂಗ್ ಆದಾಗ ಅದು ಗೊತ್ತಾಗ್ತದೆ. ಲಿವರ್ ಫಂಕ್ಷನ್ನಲ್ಲಿ ನನಗೂ ಆ ಅನುಭವ ಗೊತ್ತಿದ್ದು ನಾನು ಹೇಳ್ತೇನೆ, ಸುಳ್ಳು ಯಾಕೆ ಹೇಳ್ಬೇಕು, ನನಗೂ ಗೊತ್ತು. ಆದ್ದರಿಂದ ಅವ್ರು immediately they are taking the action. But ಏನಾಗ್ತದೆ, ನಮ್ಮಲ್ಲಿ ಏನಿಲ್ಲ, ನಮ್ಮಲ್ಲಿ ಎಮ್ ಆರ್ ಐ ಇಲ್ಲ. With C T scan they are trying and they are operating also. ಅದನ್ನು ಈಗ ಆಗ್ತದೆ. ನಾನು ನೋಡಿ ಮೊನ್ನೆ ಮೊನ್ನೆ ನಿಮ್ಗೆ ಹೇಳಿದ್ದೇನೆ, ಏನು ಈ ಥರ ಇಲ್ಲಿ ನಮ್ಮ ಪರಿಸ್ಥಿತಿ ಇದೆ ಅಂತ. ಯಾಕಂತೇಳಿದ್ರೆ ನಾವು ಒಂದು ಗೋವಾದಲ್ಲಿ ಹೋಗ್ಬೇಕು, ಗೋವಾದಲ್ಲಿ ಹೋದರೆ there is no care at all.
ಯಾಕಂತ ಹೇಳಿದ್ರೆ ಗೋವಾದಲ್ಲಿ ಆ, ಮಾನ್ಯ ಸಿ ಎಮ್ ಅವ್ರು ಏನು ಮಾಡಿದ್ದಾರೆ, they have neglected our Karnataka. ನಾನು ಓಪನ್ ಆಗಿ ಹೇಳ್ತೇನೆ, ಅವರು ಇಲ್ಲಿಂದ ಪೇಷಂಟ್ ತಗೋದಿಲ್ಲ, because ಅವ್ರದ್ದೇ ಪೇಷಂಟ್ ಹೆಚ್ಚು. ಮಹಾರಾಷ್ಟ್ರದಲ್ಲಿ ಏನೋ ಪರ್ಮಿಷನ್ ಕೊಟ್ಟಿದ್ದಾರಂತೆ ಅವರು, ನಮ್ಮಲ್ಲಿ ಇನ್ನೂ ಪರ್ಮಿಷನ್ ಅವರಿಗೆ ಕೊಡಲಿಲ್ಲ ಮತ್ತು ಅವ್ರು ಅಟೆಂಡ್ ಮಾಡ್ತಾ ಇಲ್ಲ. ನನ್ನ ಪ್ರಕಾರ ಟೂ ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡ್ತಾ ಇಲ್ಲ. ಅಂಥದ್ದೇನಾದ್ರು ನಾವು ಇನ್ಫ್ಲುಯೆನ್ಸ್ ಮಾಡಿಸಿದ್ರೆ ಯಾರಿಗಾದ್ರು ಒಂದು ಸ್ವಲ್ಪ ಏನೋ ಮಾಡ್ತೀವಿ ಅಷ್ಟೇ, ಬಿಟ್ಟರೆ ಮತ್ತೆ ಅಂಥದ್ದು ಅದರ್
ಓವೇರಿಯನ್ ಸಿಸ್ಟ್ ಅಂತ ಇರುತ್ತೆ, ಇದು ಆ, ಅಂಡಾಶಯದ ಸಿಸ್ಟ್. ಅದು ರಪ್ಚರ್ ಆಗೋದು, ಅದನ್ನು ರಪ್ಚರ್ ಆಗಿ ನೀರು ತೆಗಿಬೋದಿತ್ತು.
ಅಣ್ಣ, ನಿಮಗೆ ನಮ್ಮ ಸಹ ನಿಮಗೆ ಅದನ್ನು ಮತ್ತೆ ತಗೊಂಡು ಮತ್ತೆ ಕಿರಿಕಿರಿ.
ತೆಗೆದ್ರೆ ಅದು ಇನ್ಫೆಕ್ಷನ್ ಆಗಿ ಇದಾಗುತ್ತೆ ಅಂತೇಳಿ ಆ, ಆ, ಇದಾಗುತ್ತೆ.
ಓಕೆ ಮೇಡಮ್,
ಅಲ್ಲ, ನಿನ್ನೆ ಅವ್ರು ಗಾಬರಿಯಿಂದ ನಿನ್ನೆ ನಮ್ಮ ಪತ್ರಿಕಾ ಭವನ ಮೂರು ಬಂದಿತ್ತು ಒಂದೂವರೆ ಮಧ್ಯಾಹ್ನ.
ಅಲ್ಲ, ನನಗೆ ಬಂದು ಭೇಟಿ ಆಗಿದ್ರು.
ಅವಾಗ ಸಮಾಧಾನ ಮಾಡಿ ಸಮಾಧಾನ ಮಾಡಿ ನಿಮ್ಗೆ ಕಳಿಸಿದ್ವಿ, ಡಿಸ್ಕಷನ್ ಮಾಡಿ ಅಂತ ಹೇಳಿ ಕಳಿಸಿದ್ವಿ ನಾವು.
ನಾನು ಅದನ್ನ ಅವ್ರ ಪೇಷಂಟ್ ಡಾಕ್ಟ್ರನ್ನ ವಿಚಾರಿಸಿದಾಗ ಪೇಷಂಟಿಗೆ ಇಲ್ಲಿ ಮಾಡಿ ಡ್ಯಾಮೇಜ್ ಮಾಡಿ ಇದನ್ನ ಮಾಡೋದಕ್ಕಿಂತ ಇದನ್ನ ಮಾಡಿ ಹೈಯರ್ ಸೆಂಟ್ರಿಗೆ ರೆಫರ್ ಮಾಡಬೇಕು ಅಂತೇಳಿ ಅವ್ರ ಪೇಷಂಟ್ ಕಡೆಯವ್ರಿಗೆ ಹೇಳ್ಬಿಟ್ಟು ಇದನ್ನ ಮಾಡಿ.
ನಿಮಗೆ ಕಳ್ಸ.
ಈ ದೀಪಾವಳಿಗೆ ಸ್ವಾಗತ್ ಜುವೆಲರ್ಸ್ ಕಾರವಾರದ ಜೊತೆಗೆ ಸಮೃದ್ಧಿಯ ಆಶೀರ್ವಾದಗಳನ್ನು ಮನೆಗೆ ತಂದುಕೊಳ್ಳಿ. ಎಲ್ಲಾ ಚಿನ್ನಾಭರಣಗಳ ವೇಸ್ಟೇಜ್ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ. ಪ್ರತಿ ಡೈಮಂಡ್ ಖರೀದಿಯೊಡನೆ ಅದ್ಭುತ ಸ್ಕೂಟರ್ ಅಥವಾ ಕಾರ್ ಗೆಲ್ಲುವ ಅದೃಷ್ಟಾವಕಾಶ. ಈ ಹಬ್ಬದ ಆಫರ್ ಅಕ್ಟೋಬರ್ ಮೂವತ್ತೊಂದರವರೆಗೆ ಮಾತ್ರ. ಹೊಸ ಆಭರಣಗಳು, ಹೊಸ ಸಂಭ್ರಮ, ತಪ್ಪಿಸಿಕೊಳ್ಳಬೇಡಿ. ಈ ದೀಪಾವಳಿಯನ್ನು ನಮ್ಮೊಡನೆ ಆಚರಿಸಿ. ಸ್ವಾಗತ್ ಜುವೆಲರ್ಸ್, ಕಾರವಾರ.